Hi hello friends, welcome back to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ, ಆರಾಮದ್ರ ಅಂತ ಅನ್ಕೋತೀನಿ. ಇವತ್ತು ನೋಡ್ರಿ ಫ್ರೆಂಡ್ಸ, ನಾನು ಇಲ್ಲಿ ಬಟ್ಟೆನ ಮಡ್ಸಾಕತ್ತೀನಿ ಇವಾಗ. ಇವು ಈಗಂತ್ರ ಬಟ್ಟೆ ಜಾಸ್ತಿ ಒಣಗಂಗಿಲ್ಲ, ಒಣಗಿದ ಬಟ್ಟೆನ ತೊಗೊಂಬಂದ್ಬಿಟ್ಟು ಇವಾಗ ಮಡಿಸ್ಲಾಕಂತೀನಿ, ಆ ಕೆಲಸ ಮಾಡಾಕತ್ತೀನಿ ನೋಡ್ರಿ. ಇವತ್ತಿನ ಟೈಮ್ ಇವಾಗ ಮಧ್ಯಾಹ್ನ ಹನ್ನೊಂದು ಗಂಟೆ ಆಗ್ಯದ ನೋಡ್ರಿ. ರೋಹಿತ್ ಸಾಲಿಗೆ ಹೋಗ್ಯಾನ. ಅವ್ನು ಹೋದ್ಮ್ಯಾಗ ಬಟ್ಟೆನೂ ಒಣ ಒಣ ಎಲ್ಲ ತೊಳೆದು ಹಾಕ್ಬಿಟ್ಟು ಒಣಗಿ ಹಾಕು ಹಾಕೀನಿ. ಇವು ನಿನ್ನೆ ಬಟ್ಟೆ ಸ್ವಲ್ಪ ಮಡ್ಚಿದ್ದಿಲ್ಲ, ಅವು ಇವಾಗ ಒಣಗಿದ್ದು ಫ್ರೆಂಡ್ಸ್. ಅವಕ್ಕೂ ಇನ್ಕ ಸ್ವಲ್ಪ ಬಿಸಿಲು ಬಿದ್ದಂಗೆ ಆಗಿತ್ತು, ಬಿಸಿಲಿಗೆ ಒಣಹಾಕಿ ಇವಕ್ಕೂ ಇವಾಗ ಮಡಚಿಡಾಕತ್ತೀನಿ ನೋಡ್ರಿ. ಇಂಥ ದಪ್ಪನ ಟಾವೆಲ್ಲ ಅದೇ ಡೈಲಿ ಒರೆಸ್ಕೊಂಡಿರ್ತೀವಿ, ಒರೆಸ್ಕೊಂಡು ಈ ರೀತಿ ಹಾಕಿದ್ರೆ ಅವು ಕೂಡ ಹಸಿ ಆದಂಗೆ ಆಗಿರ್ತಾವೆ. ಹಂಗಾಗಿ ಅವಕ್ಕೂ ಕೂಡ ಬಿಸಿಲಿಗೆ ಹಾಕಿ ಸ್ವಲ್ಪ ಒಣಗಿದ ಮ್ಯಾಗ ಇವಾಗ ಮಡಚಿಡಾಕತ್ತೀನಿ ನೋಡ್ರಿ. ಅದೇ ರೀತಿ ರೋಹಿತ್ ಮನ್ಯಾಗ ಇದ್ನು ಅಂತಂದ್ರೆ ಎಲ್ಲ ಅಲ್ಲಿದಲ್ಲಿ ಸಾಮಾನುಗಳನ್ನೆಲ್ಲ ಅಸ್ತವ್ಯಸ್ತ ಮಾಡಿಬಿಡ್ತಾನೆ. ಅವ್ನು ಹೋದ ಹೋದ್ಮ್ಯಾಗ ಈ ರೀತಿ ಒಮ್ಮೆ ಮತ್ತೊಮ್ಮೆ ಮಧ್ಯಾಹ್ನ ಟೈಮ್ದಾಗ ಕಸ ಗುಡಿಸ್ಕೊಂಡು ಅಂತಂದ್ರೆ ಮನೆ ನೀಟಾಗಿರ್ತದೆ ನೋಡ್ರಿ. ಇವಾಗೇನು ಅಡ್ಗೆ ಕೆಲ ಅಡುಗೆ ಏನು ಮಾಡಿಲ್ಲ ಫ್ರೆಂಡ್ಸ. ನಾಷ್ಟ ಮಾಡಿದ ಮ್ಯಾಗ ನಾನು ನಿನ್ನೆ ಸಂಜೆನ ಮಾಡಿದ್ದು ಚಪಾತಿದ್ದು ಒಂದೆರಡು ಅವು ಮತ್ತು ಪಲ್ಯ ಮೆಟ್ಗಿ ಕಾಳು ಪಲ್ಯ ಮಾಡೀನಿ. ಅದನ್ನು ತಿಂದ್ರಾಯ್ತು ಅಂಥೇಳಿ ಅಷ್ಟೇ ಬಿಟ್ಟೀನಿ. ಏನೋ ನಾನು ಊಟಕ್ಕಂತ ಹೇಳಿ ಮಾಡ್ಕೊಂಡಿಲ್ಲ. ಬೆಳಿಗ್ಗೆ ನಾಷ್ಟ ಮತ್ತು ರೋಹಿತ್ಗೆ ಚಪಾತಿ ಮತ್ತು ಪಲ್ಯನ ಮಾಡಿ ಕಟ್ಟಿದೆ. ನನಗಂಥೇಳಿ ನಾ ಏನೂ ಮಾಡ್ಕೊಂಡಿಲ್ಲ ನೋಡ್ರಿ. ಮಧ್ಯಾಹ್ನದಾಗ ನಿನ್ನೆ ಸಂಜೆನ ಏನು ಚಪಾತಿದ್ದು ಮತ್ತು ಪಲ್ಯ ಅಂತ ಮಾಡಿದ್ನಲ್ಲ ಫ್ರೆಂಡ್ಸ್, ಅದನ್ನೇ ತಿಂದ್ರಾಯ್ತು ಅಂಥೇಳಿ ಹಂಗೆ ಕೂತೀನಿ. ಇವಾಗ ನೋಡ್ರಿ ಎಲ್ಲ ಮನಿನ ಸ್ವಲ್ಪ ನೀಟಾಗಿ ಇಟ್ಕೊಳಕತ್ತೀನಿ. ಹಾಗೆ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಉಳ್ಳಾಗಡ್ಡಿ ತಂದು ಇಟ್ಟಿದ್ರು. ಇವಕ್ಕೂರ್ನ ಇವಾಗ ಮೇಲ್ಗಡೆ ಬಂದ್ಬಿಟ್ಟು ಅಗಲಾಗ ಹಾಕಿ ಇಡಾಕತ್ತೀನಿ. ಇವಾಗಂತ್ರ ತಂಪಿನ ದಿನ ಅಲ್ರಿ, ಮಳೆಗಾಲ ಅದಲ್ಲ, ಹಂಗಾಗಿ ಈ ರೀತಿ ನಾವು ಚೀಲದಾಗ ಉಳ್ಳಾಗಡ್ಡಿ ಮತ್ತು ಏನಾರು ಹಾಕಿಟ್ವಿ ಅಂತಂದ್ರೆ ಜಲ್ದಿನೇ ಕೊಳತು ಬಿಡ್ತಾವು. ಒಂದು ಯಾವ್ದಾರು ಕೊಳಿತಂದ್ರೆ ಅದ್ರ ಜೊತೆ ಉಳ್ದು ಎಲ್ಲಿ ಉಳ್ದನ ಒಂದು ನಾಲ್ಕೈದು ಮತ್ತೆ ಹಂಗೆ ಕೆಡಿಸ್ಬಿಡ್ತಾವು. ಅದಕ್ಕೆ ಆ ರೀತಿ ಆಗಬಾರ್ದು ಅಂತಂದು ಅಂತ ಅನ್ಕೊಂಡ್ಬಿಟ್ಟು ಇವಾಗ ನಾವು ಕುರ್ನೆಲ್ಲ ಇಲ್ಲಿ ಮೇಲ್ಗಡೆ ಗಾಳಿ ಬರ್ತದೆ ಫ್ರೆಂಡ್ಸ್ ಇಲ್ಲಿ, ಹಂಗಾಗಿ ಅವಕ್ಕೂರ್ನೆಲ್ಲ ಎಲ್ಲ ಉಳ್ಳಾಗಡ್ಡಿನ ಚೀಲದಿಂದ ತೆಗೆದು ಇಲ್ಲಿ ಗಾಳಿಗೆ ಅಂಥೇಳಿ ಹಾಕಿಡಾಕತ್ತೀನಿ ನೋಡ್ರಿ. ಈ ರೀತಿ ಅಗಲಾಗ ಮಾಡಿಟ್ವಿ ಅಂತಂದ್ರೆ ಒಂದು ತಿಂಗಳ ತನಕ ಕೂಡ ಉಳ್ಳಾಗಡ್ಡಿ ಚಲೋತ್ನಾಗ ಇರ್ತಾವೆ, ಏನೂ ಕೊಳೆಯಂಗಿಲ್ಲ ನೋಡ್ರಿ. ಹಾಗಾಗಿ ನಾನಿಲ್ಲಿ ಮೇಲ್ಗಡೆ ಗಾಳಿಗೆ ಅಂಥೇಳಿ ಉಳ್ಳಾಗಡ್ಡಿನ ಹಾಕಕತ್ತೀನಿ ನೋಡ್ರಿ ಅಗಲಾಗ.
ಹಾಗೆ ನೋಡಿರಿ ಫ್ರೆಂಡ್ಸ್, ಇವು ಸಂಜೆನಾಗಿನ ಹಾಲು ಮತ್ತು ಮುಂಜಾನೆ ಹಾಲು. ಸಂಜೆನಾಗ ಒಂದು ಸ್ವಲ್ಪ ಹಾಲು ಉಳಿದು ಅವಕ್ಕೂ ಕೂಡ ಕಾಸಿಟ್ಟಿನಿ ಮತ್ತು ಮುಂಜಾನೆ ಹಾಲು ಅವಕ್ಕೂ ಕೂಡ ಕಾಸಿ ಈ ರೀತಿ ಸ್ವಲ್ಪ ಆರ್ಲಿ ಅಂತ ಹೇಳಿ ಹೊರಗಡೆ ಇಲ್ಲೇ ಇಟ್ಟು ನೋಡಿರಿ. ಅದೇ ರೀತಿ ಬಜ್ಜಿ ಮಾಡ್ಕೋಬೇಕಂತ ಹೇಳಿ ಬಜ್ಜಿ ಹಿಟ್ಟ ನಾದಿಟ್ಟು ನೋಡಿರಿ. ಒಂದು ಹತ್ತು ನಿಮಿಷ ಅಷ್ಟೇ ನೆನೆ ನೆನೆಲಿಕ್ಕೆ ಅಂತ ಹೇಳಿ ಬಿಟ್ಬಿಟ್ಟು ಆ ನಂತರ ಬಜ್ಜಿನ ಮಾಡ್ತೀನಿ ನೋಡಿರಿ. ಫ್ರೆಂಡ್ಸ್, ಇವಾಗ ಟೈಮ ಒಂದು ಗಂಟೆ ಆಗ್ಯದ ರೀ ಮಧ್ಯಾಹ್ನ. ನೋಡ್ತಿರ್ಬೋದು ಪಲ್ಯ ನಾನು ಬೆಳಿಗ್ಗೆ ಮೆಟ್ಗೆ ಕಾಳು ಪಲ್ಯ ಅಂದ್ರೆ ಮೊಳಕೆ ಕಟ್ಟಿದ ಮೆಟ್ಗೆ ಕಾಳು ಪಲ್ಯ ಮಾಡಿದ್ದೆ ನಾನು. ರೋಹಿತ್ಗೆ ಬುತ್ತಿನೂ ಕೂಡ ಸಾಲಿಗೆ ಅದನ್ನೇ ಕಟ್ಟಿದ್ದೆ ಚಪಾತಿ ಜೊತೆ. ಅದೇ ರೀತಿ ಇಲ್ಲಿ ಒಂದೆರಡು ಚಪಾತಿ ಅದಾವೆ ನನಗಂತ ಹೇಳಿ ತಿನ್ನಾಕ. ಮತ್ತು ನಿನ್ನೆದು ತೊಗರಿಬೇಳೆ ಸಾರು ಅದು ನೋಡ್ರಿ, ಅನ್ನ ಸಂಜೆನಾಗ ಅನ್ನ ಮಾಡಿದ್ರೆ ಆತಂತ ಹೇಳಿ ಸಾಂಬಾರ್ನ ಹಂಗೆ ಕಾಸಿಟ್ಟು ನೋಡ್ರಿ. ಇವಾಗ ನೋಡ್ತಿರ್ಬೋದು ಫ್ರೆಂಡ್ಸ, ಹಾಲೆಲ್ಲ ತಣ್ಣಗೆ ಮಾಡ್ಲಕ್ಕ ತಣ್ಣಗೆ ಆಗ್ಲಕ್ಕಂತ ಹೇಳಿ ಇಲ್ಲೇ ಇಟ್ಟೀನಿ. ಮತ್ತು ಸೆಲ್ಫ್ ಒಳಗೆ ಎಲ್ಲ ಬಾಂಡೆನ ತೊಳೆದ್ಬಿಟ್ಟು ಡಬ್ಬಿಟ್ಟು ನೋಡ್ರಿ. ನೋಡ್ತಿರ್ಬೋದು ಅಷ್ಟು ಬಾಂಡೆನ ನಾನು ಡಬ್ಬಿಟ್ಟಿನಿ. ನೋಡೋಕೆ ಸ್ವಲ್ಪ ಎಷ್ಟೊಂದು ನೀಟ್ ಅನ್ಸಾಕತ್ತದ ಅಂತ ಹೇಳಿ ನೀವೇ ನೋಡ್ತಿರ್ಬೋದು. ನೋಡ್ತಿರ್ಬೋದು ಫ್ರೆಂಡ್ಸ, ಹೊರಗಡೆ ಇಲ್ಲಿ ಎಷ್ಟೊಂದು ಮಧ್ಯಾಹ್ನ ಆದರೂ ಕೂಡ ಎಷ್ಟೊಂದು ಕತ್ಲು ಅನಿಸ್ತದ ಬಾಗಿಲ ಹಾಕಿದ್ರೆ. ಇವಾಗಂತ್ರ ಮುಸುಗಿಟ್ಟಿರ್ತದಲ್ಲ ಫ್ರೆಂಡ್ಸ, ಹೊರಗಡೆ ಕೂಡ ಕತ್ಲೆ ಅನಿಸ್ತದ. ಒಂದು ಸ್ವಲ್ಪ ಲೈಟ್ ಹಾಕಿದ್ರೆ ಅಷ್ಟೇ ಒಳಗಡೆ ಬೆಳಕ. ನೋಡ್ತಿರ್ಬೋದು ರೋಹಿತ ಸಾಲಿಗೆ ಹೋದ್ಮ್ಯಾಗ ಮನೆ ಒಂದು ಸ್ವಲ್ಪ ನೀಟ್ ಅನ್ಸಾಕತ್ತದ. ಅವ ಮನ್ಯಾಗಿದ್ನು ಅಂತಂದ್ರೆ ಎಲ್ಲ ಒಂದು ನಾ ಒಂದು ಕಡೆ ಇಟ್ಟಿರ್ತೀನಿ, ಅವ ಒಂದು ಕಡೆ ಮತ್ತೆ ಹೊಳ್ಳಿ ಕಚ್ಬಿಚಿ ಮಾಡಿ ಇಟ್ಬಿಡ್ತಾನೆ. ಆದರೂ ಅವ ಹೋದ್ಮ್ಯಾಗ ಒಂದು ಸ್ವಲ್ಪ ಮನೆ ನೀಟ್ ಅನ್ಸಾಕತ್ತದ ನೋಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ಬಜ್ಜಿ ಹಿಟ್ಟ ನೆಂದ ಮ್ಯಾಗ ಬಜ್ಜಿ ಮಾಡಾಕತ್ತೀನಿ. ಇವಾಗ ಒಂದೊಂದೊಂದೊಂದು ಅದೇ ರೀತಿ ಇಲ್ಲಿ ಚಪಾತಿ ಮಾಡೋಕೆ ಚಪಾತಿ ಉಳ್ಳಿ ಕಡ್ದು ಇಟ್ಟು ನೋಡಿರಿ. ನಾನು ಚಪಾತಿನ ರಾತ್ರಿನೇ ಮಾಡ್ತಿದ್ದೆ ಫ್ರೆಂಡ್ಸ, ಉಣ್ಲ ಅವಾಗ ಬಂದು ಉಣ್ತಿದ್ರಲ್ಲ ಹಸ್ಬೆಂಡ. ಆದ್ರೆ ಅವರು ಇಲ್ಲೇ ನಾ ಮುಂದಿನ ಹೊಲ್ದಾಗ ಅದೀನಿ, ಬುತ್ತಿ ಕಟ್ಬೇಕು ಇವತ್ತೂ ಅಂತಂದರು. ಹಾಗಾಗಿ ನಾನು ಇವಾಗ ಚಪಾತಿ ಮಾಡಾಕತ್ತೀನಿ ನೋಡ್ರಿ ಬುತ್ತಿ ಕಟ್ಟಕ್ಕೆ ಹೇಳಿ. ಇವತ್ತು ನಿನ್ನೆನೂ ಕೂಡ ಬುತ್ತಿ ಕಟ್ಟಿ ಬುತ್ತಿ ಹೊಲಕ್ಕೆ ಬುತ್ತಿ ಕಟ್ಟಿದ್ದೆ, ಇವತ್ತು ಕೂಡ ಇಲ್ಲೇ ಮುಂದಿನ ಹೊಲ್ದಾಗ ಅದೀನಲ್ಲ ಅಂತ ಹೇಳಿ ಬುತ್ತಿ ಕಟ್ಟತ್ತಂದರು. ಹಂಗಾಗಿ ಇವತ್ತು ಕೂಡ ಬುತ್ತಿಗೆ ಅಂಥೇಳಿ ಚಪಾತಿ ಮಾಡಾಕತ್ತೀನಿ ನೋಡ್ರಿ. ನಾ ಯಾವಾಗಲೂ ಬುತ್ತಿಗೆ ಅಂತ ಹೇಳಿ ರೊಟ್ಟಿನೇ ಮಾಡ್ತಿದ್ದೆ ಫ್ರೆಂಡ್ಸ. ಆದ್ರೆ ಇವತ್ತು ಲೇಟ್ ಆಗ್ಯದಲ್ಲ, ಜಲ್ದಿನೇ ಅವರು ಲೇಟ್ ಲೇಟ್ ಮಾಡೇ ಹೇಳಿದರು, ಇಲ್ಲೇ ಮುಂದಿನ ಹೊಲ್ದಾಗ ಅದೀನಿ ಬುತ್ತಿ ಕಟ್ಬೇಕಂತ ಹೇಳಿ. ಸ್ವಲ್ಪ ಜಲ್ದಿನೇ ಹೇಳಿದ್ರೆ ರೊಟ್ಟಿ ಮಾಡ್ತಿದ್ದೆ. ರೊಟ್ಟಿ ಜಲ್ದಿ ಜಲ್ದಿ ಆಗಂಗಿಲ್ಲ, ಭಾಳ ನಿಧಾನ ಆಕ್ಕವು ನನಗೆ. ಚಪಾತಿ ಆದ್ರೆ ಪಟ ಪಟ ಮಾಡಿಬಿಡ್ತೀನಿ. ಹಾಗಾಗಿ ಜಲ್ದಿ ಆಗೋ ಕೆಲಸ ಮಾಡಿದ್ರೆ ಆತಂತ ಹೇಳಿ ಚಪಾತಿ ಹಿಟ್ಟಿತ್ತು ನಿನ್ನೆ ರಾತ್ರಿ ನಾದಿದ್ದು, ಅದನ್ನೇ ಇವಾಗ ಉಳ್ಳಿ ಮಾಡಿಕೊಂಡು ಚಪಾತಿ ಮಾಡಾಕತ್ತೀನಿ ನೋಡ್ರಿ. ನಾನು ಚಪಾತಿ ಮಾಡಂದಾಗ ಮೊದಲೇ ಮ ಚಪಾತಿ ಮಾಡೋಕ್ಕಿಂತ ಮುಂಚೆನೇ ಈ ರೀತಿ ಉಳ್ಳಿ ಕಟ್ಕೊಂಡು ಇಟ್ಕೊಂಡು ಅಂತಂದ್ರೆ ಚಪಾತಿ ಜಲ್ದಿ ಜಲ್ದಿನೇ ಆಗ್ತಾವೆ ನೋಡ್ರಿ. ನಾ ಮಾಡ್ದಾಗ ಒಮ್ಮೆ ನಾ ಯಾವಾಗ ಚಪಾತಿ ಮಾಡ್ತೀನಿ ಆವಾಗ ನಾ ಈ ರೀತಿನೇ ಕಟ್ಕೊಂಡು ಉಳ್ಳಿ ಕಡ್ದು ಮೊದಲೇ ಇಟ್ಬಿಟ್ಟು ಆ ನಂತರ ಒಂದೊಂದು ಚಪಾತಿ ತೊಗೊಂಡು ಲಟ್ಟಿಸ್ಬಿಟ್ಟು ಚಪಾತಿ ಮಾಡ್ತೀನಿ ನೋಡ್ರಿ. ಈ ರೀತಿ ಮಾಡಿದ್ರೆ ಜಲ್ದಿ ಜಲ್ದಿನೂ ಆಗ್ತಾವೆ ಮತ್ತು ಗ್ಯಾಸ್ ಒಲೆ ಕೂಡ ಗ್ಯಾಸ್ ಉರಿ ಉರಿ ಕೂಡ ವೇಸ್ಟ್ ಆಗೋದು ತಪ್ತದೆ ನೋಡ್ರಿ. ನಿನ್ನೆನೂ ಕೂಡ ಹೊಲಕ್ಕೆ ಬುತ್ತಿ ಕಟ್ಟಿದ್ನೆ, ಇವತ್ತು ಬುತ್ತಿ ಕಟ್ಟೋದಾಯ್ತು ನೋಡ್ರಿ. ಪಲ್ಯ ಎಲ್ಲ ಆಗ್ಯದ ಫ್ರೆಂಡ್ಸ. ಹುರುಳಿಕಾಳು ಅಂದ್ರೆ ಮೊಟ್ಗಿ ಕ ಮೊಳಕೆ ಕಟ್ಟಿದ ಮೆಡ ಮೆಟ್ಗಿ ಕಾಳು ಪಲ್ಯ ಮಾಡೀನಿ. ಅದೇ ರೀತಿ ಇವತ್ತು ಅನ್ನ ಏನು ಮಾಡಿಲ್ಲ ಫ್ರೆಂಡ್ಸ, ನಿನ್ನೆ ರಾತ್ರಿನೇ ಮಾಡಿದ್ನ್ಯಾ ರೋಹಿತ್ ಉಣ್ಲಕ್ಕ ಅಂಥೇಳಿ. ಅದೇ ಅನ್ನ ಒಂದು ಸ್ವಲ್ಪ ಉಳಿದಿತ್ತು, ಅದನ್ನೇ ನಾನು ಮೊಸರು ಮತ್ತು ಬೆಳ್ಳುಳ್ಳಿ ಉಪ್ಪು ಮತ್ತು ಕರಿಬೇವು ಕೊತ್ತಂಬರಿ ಹಾಕಿ ಮೊಸರನ್ನ ಕಲಸಿಟ್ಟು ನೋಡ್ರಿ. ಇವಾಗ ಚಪಾತಿ ಮತ್ತು ಪಲ್ಯ ಅಂತ ಅದ ಎಲ್ಲನೂ ಸೇರಿಸ್ಬಿಟ್ಟು ಬುತ್ತಿ ಕಟ್ಟಿದ್ರೆ ಬುತ್ತಿ ಕಟ್ಟೋ ಕೆಲಸ ಒಂದು ಮುಗೀತು ನೋಡ್ರಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ಈ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಹೆಂಗೆ ಅನಿಸ್ತು ಅಂಥೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಅದೇ ರೀತಿ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. Okay, bye.